ನಮಸ್ತೆ ಸ್ನೇಹಿತರೆ, ಇದೇ ಜನವರಿ 14ರಂದು sankranthi ಹಬ್ಬ ಇರುವ ಕಾರಣ ಆ ದಿನ ನಿಮಗೆ ಐಶ್ವರ್ಯ ಸಂಪತ್ತು ನಿಮ್ಮ ಸ್ವಂತ ಮನೆ ಆಗಬೇಕೆಂದರೆ ಏನು ಮಾಡಬೇಕು? ಆ ಒಂದು ದಿನ ಒಂದು ಅದೃಷ್ಟದ ದಿನವಾಗಿದೆ. ಇದು ಮಕರ sankranthi ದಿನವಾಗಿದೆ. ಸೊ ಇದರಲ್ಲಿ ನೀವು ಏನು ಮಾಡಿದರೆ ನಿಮಗೆ ಅದೃಷ್ಟ ಒಲಿಯುತ್ತದೆ ಅನ್ನೋದನ್ನು ನಾನು ನಿಮಗೆಲ್ಲರಿಗೂ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ sankranthi ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಕೂಡ ಎಳ್ಳು ಬೆಳ್ಳು ಹಂಚ್ಕೊಂಡು ಚೆನ್ನಾಗಿ ನಗ್ತಾ ನಗ್ತಾ ಇರಿ. ಹಾಗೆ ಈ ಎಳ್ಳು ಬೆಲ್ಲ ಹಂಚುವಾಗ ನೀವು ಮಾಡಬೇಕಾಗಿರೋದು ಒಂದೇ ಒಂದು ಕೆಲಸ ಎಂದರೆ, ಯಾವ ದಾನವನ್ನು ಮಾಡಿದರೆ ನಿಮಗೆ ಸುಖ ಸಂಪತ್ತು ಒಲಿಯುತ್ತದೆ ಅಂತ ಹೇಳಿ ನಾವು ಇನ್ನು ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ಯಾವ ದಾನವನ್ನು ಮಾಡಿದರೆ ನಮಗೆ ಅದೃಷ್ಟ ಒಲಿಯುತ್ತದೆ ಅಂತ ಹೇಳಿದರೆ, ನಾವು ಹಣ್ಣುಗಳ ದಾನವನ್ನು ಮಾಡಬೇಕಾಗುತ್ತದೆ. ಹೌದು ಸ್ನೇಹಿತರೆ, ಹಣ್ಣುಗಳನ್ನು ದಾನ ಮಾಡಿದರೆ, ಅತಿ ಅವಶ್ಯಕತೆ ಇರುವಂತಹ ವ್ಯಕ್ತಿಗಳಿಗೆ ದಾನ ಮಾಡಿದರೆ ನಮಗೆ ಅದೃಷ್ಟ ಒಲಿಯುತ್ತದೆ. ಆ ಹಣ್ಣಿನ ಮಹತ್ವದಿಂದ ಅವರಿಗೆ ಸಂತೃಪ್ತಿಯಾಗುತ್ತದೆ. ಹೀಗಾಗಿ ಎಳ್ಳು ಬೆಲ್ಲದ ಜೊತೆ ಒಂದು ಹಣ್ಣನ್ನು ಕೊಡಿ. ಈ ಹಣ್ಣನ್ನು ಯಾವುದೇ ರೀತಿಯ ಹಣ್ಣಾಗಿರಬಹುದು, ಸಿಹಿಯಾದ ಹಣ್ಣಾಗಿರಬಹುದು, ಅಂಥ ಹಣ್ಣನ್ನು ನೀಡಬೇಕಾಗುತ್ತದೆ. ಹಾಗೆ ಈ sankranthi ಹಬ್ಬದಂದು ನಾವು ಏನು ಮಾಡಬೇಕು, ಯಾವ ವಸ್ತುವನ್ನು ಆ ದಿನ ಸಂಜೆ ಮನೆಗೆ ತಂದರೆ ಒಳ್ಳೆಯದಾಗುತ್ತದೆ, ಹಾಗೆ ನಮಗೆ ಸ್ವಂತ ಮನೆ ಕಟ್ಟುವ ಯೋಗ ಬರುತ್ತದೆ ಅನ್ನೋದನ್ನು ನಾವು ಇನ್ನು ಮುಂದೆ ನೋಡ್ತಾ ಹೋಗೋಣ. ಯಾವ ಒಂದು ವಸ್ತುವನ್ನು ನಾವು ಮನೆಗೆ ತರಬೇಕು ಆ ದಿನ ಅಂತ ಹೇಳಿ ನೋಡುವುದಾದರೆ, ನಾವು ಒಂದು ಗೋವಿನ ವಿಗ್ರಹವಿರುತ್ತದಲ್ವ, ಆಕಳು ಕರು ಈ ಎರಡೂ ಈ ರೀತಿಯ ಒಂದು ವಿಗ್ರಹವನ್ನು ಅಥವಾ ಒಂದು ಸ್ಟ್ಯಾಚುವನ್ನು ಕೂಡ ನಾವು ಯಾವುದೇ ಬಣ್ಣದಾಗಿದ್ದು ಇರ್ಬೋದು ಅಥವಾ ಬೆಳ್ಳಿದಾಗಿರ್ಬೋದು, ಯಾವುದೇ ರೀತಿಯ ಮೆಟಲಿಂದಾಗಿರ್ಬೋದು, ನಾವು ತೆಗೆದುಕೊಂಡು ಬಂದು ಅದಕ್ಕೆ ಪೂಜೆ ಮಾಡಿ ಅದರ ಮುಂದೆ ಎಳ್ಳು ಬೆಲ್ಲವನ್ನು ಇಡಬೇಕಾಗುತ್ತದೆ. ಇದರಿಂದ ನಮಗೆ ಸುಖ ಸಂಪತ್ತು ಸಮೃದ್ಧಿ, ನಮ್ಮ ಮನೆ ಸ್ವಂತ ಗೃಹದ ಯೋಗ ಕೂಡ ಬರುತ್ತದೆ. ಇದಕ್ಕಾಗಿ ನಾವು ಮಾಡಬೇಕಾಗಿರೋದು ಇಷ್ಟೇ, ಒಂದು ವಿಗ್ರಹವನ್ನು ತೆಗೆದುಕೊಂಡು ಬಂದು ಸಂಜೆ ಸಮಯದಲ್ಲಿ ಅದರ ಮುಂದೆ ಎಳ್ಳು ಬೆಲ್ಲವನ್ನು ಇಟ್ಟು ನಾವು ಪ್ರಾರ್ಥನೆ ಮಾಡುವುದರಿಂದ ಅದರಿಂದ ನಮಗೆ ಪರಮಾತ್ಮನು ಒಲಿಯುತ್ತಾನೆ, ಇದರಿಂದ ಸಂತೃಪ್ತನಾಗುತ್ತಾನೆ. ಆಗ ನಾವು ಬೇಡಿಕೊಂಡಂತಹ ಎಲ್ಲ ಕೋರಿಕೆಗಳನ್ನು ಆತ ಈಡೇರಿಸುತ್ತಾನೆ. ಹೀಗಾಗಿ ನಾವು ಆ ದಿನದಂದು ಈ ಎರಡು ಕೆಲಸಗಳನ್ನು ಮಾಡಿದರೆ ನಮಗೆ ಅದೃಷ್ಟ ಒಲಿಯುತ್ತದೆ, ಹಾಗೆ ನಮಗೆ ಸುಖ ಸಂಪತ್ತು, ನಮಗೆ ಬೇಕಾದ ಕೋರಿಕೆಗಳು ಈಡೇರುತ್ತವೆ. ಹೀಗಾಗಿ ಸ್ನೇಹಿತರೆ, ನೀವು ಇದನ್ನು ಮಾಡಲು ಮರೆಯದಿರಿ. ಇದೇ ಜನವರಿ 14ನೇ ತಾರೀಕಿನಂದು ಈ ಎರಡು ಕೆಲಸಗಳನ್ನು ಮಾಡಿ ನಿಮ್ಮ ಕೋರಿಕೆಗಳನ್ನು ಈಡೇರಿಸಿಕೊಳ್ಳಿ.
ಹೀಗೆ ನಿಮ್ಮ ಎಳ್ಳು ಬೆಲ್ಲವನ್ನು ಹಂಚಿ, ಹಾಗೆ ನಿಮ್ಮ sankranthi ಹಬ್ಬವನ್ನು ಆಚರಿಸಿ, ಸುಖ ಸಮೃದ್ಧಿಯಿಂದ ಕೂಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ರೀತಿಯಾದ ವಿಡಿಯೋಗಳನ್ನು ನಾನು ಇನ್ನು ಮುಂದೆ ಹಾಕ್ತಾ ಹೋಗ್ತೇನೆ. Thank you for watching friends.